म यहाँदेखि दिन्छु त पानी। नाइके बाहिर लिएर आऊ, कहाँ भित्रदेखि दिने हो?
ಎಲ್ಲ ಸಮಸ್ತ ಚಿಕ್ಕಬಳ್ಳಾಪುರ ಜನತೆಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ನಾವು ಚಿಕ್ಕಬಳ್ಳಾಪುರ ಮಿಲ್ಟ್ರಿ ಹೋಟ್ಲ್ ಅಂತ ಹೆಸರಿಟ್ಟಿದ್ವಿ. ಆ ಹೆಸರಿಟ್ಟಿದ್ದಕ್ಕೆ ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ವಿಶೇಷವಾಗಿ ನಂದಿ ಜಾತ್ರೆ ನಡೀತಾ ಐತೆ. ಭಾಳ ದೊಡ್ಡ ಜಾತ್ರೆ ಇದು. ಇಡೀ ನಮ್ಮ ತಾಲೂಕಲ್ಲೇ ದ ನಡೆಯುವಂಥ ದೊಡ್ಡ ಜಾತ್ರೆ ಇದು ನಂದಿ ಜಾತ್ರೆ. ಇತಿಹಾಸ ಐತಿ ಈ ಒಂದು ಜಾತ್ರೆಗೆ. ಈ ಇತಿಹಾಸ ಇರುವಂಥ ಜಾತ್ರೆಯಲ್ಲಿ ನಮ್ಮದು ಒಂದು ಅಳಿಲು ಸೇವೆ, ಒಂದು ಅನ್ನಸಂತರ್ಪಣೆ. ಈ ಚಿಕ್ಕಬಳ್ಳಾಪುರ ಮಿಲ್ಟ್ರಿ ಹೋಟ್ಲಿಂದ ಒಂದು ಅನ್ನಸಂತರ್ಪಣೆ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಒಂದು ಸಾವಿರದಿಂದ ಎರಡು ಸಾವಿರ ಜನಕ್ಕೆ ಒಂದು ಅನ್ನಸಂತರ್ಪಣೆ ಕಾರ್ಯಕ್ರಮ ಮಾಡಿದ್ವಿ. ಭಾಳ ಯಶಸ್ವಿಯಾಗಿತ್ತು. ಇವತ್ತು ಭೋಗನಂದೀಶ್ವರನ ಆಶೀರ್ವಾದ ಇನ್ನೂ ಮುಂದಿನ ದಿನಗಳಲ್ಲಿ ನಮಗೇನಾದ್ರು ಆಶೀರ್ವಾದ ಮಾಡಿದ್ರೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಅನ್ನಸಂತರ್ಪಣೆ ಮಾಡೋ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಇವತ್ತು ಭೋಗನಂದೀಶ್ವರನ ಸಹ ಎಲ್ಲ ಚಿಕ್ಕಬಳ್ಳಾಪುರ ಜನತೆಗೂ ಒಂದು ಒಳ್ಳೇದು ಮಾಡಲಿ ಅಂತ ನಾವು ಚಿಕ್ಕಬಳ್ಳಾಪುರ ಮಿಲ್ಟ್ರಿ ಹೋಟ್ಲ್ ಕಡೆಯಿಂದ ಒಂದು ಶುಭ ಹಾರೈಸ್ತಾ ಇದ್ದೀವಿ. ಭಾಳ ಭಾಳ ಖುಷಿಯಿಂದ ಇದು ಮಾಡಿದ್ರು, ಭಾಳ ಆಶೀರ್ವಾದ ಮಾಡಿ ಹೋದರು. ನಮಗೂ ಒಂಥರ ಎಲ್ಲ ಒಂದು ಖುಷಿ ಆಯಿತು. ಈ ಥರ ಕಾರ್ಯಕ್ರಮ ಇನ್ನೂ ಹಲವು ಮಾಡಬೇಕು ಅಂತ ನಮಗೂ ಒಂದು ಹುಮ್ಮಸ್ಸು ಬಂದೈತೆ. ದೇವರ ಆಶೀರ್ವಾದ ಇದ್ದರೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಥರ ಒಂದು ಕಾರ್ಯಕ್ರಮಗಳು ಮಾಡಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ ನಾವು.